ಜವಾಬ್ದಾರಿ ತಪ್ಪುತ್ತಾರೆ, ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಅದನ್ನ ನಾವು ಮಾಡ್ತಾ ಬಂದಿದ್ದೇವೆ. ನಾನು ಇವರು ಅವರು ಅಂತ ಒಬ್ಬರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾರ್ಯಾರು ಅಧಿಕಾರಿಗಳು ತಪ್ಪು ಮಾಡಿರೋದು ನಮಗೆ ರಿಪೋರ್ಟ್ ಬಂದಿದೆ, ಅವ್ರ ಮೇಲೆ ತನಿಖೆ ಮಾಡಲಿಕ್ಕೆ ನಾನು ಶಿಫಾರಸು ಮಾಡಿದ್ದೇನೆ. ಕೆಲವು ನಮ್ಮ ಇಲಾಖೆಯಲ್ಲೇ ತನಿಖೆ ಆಗ್ತವೆ, ಇನ್ ಕೆಲವು ಬೇರೆ ಇಲಾಖೆಗೆ ಹೋಗಿ ತನಿಖೆ ಆಗುತ್ತೆ. ಕೆಲವು ಅಧಿಕಾರಿಗಳು ಅವರು KS ಅಧಿಕಾರಿಗಳಾಗಿದ್ರೆ ಅದು DPRಗೆ ಹೋಗಿ ಅಲ್ಲಿಂದ ತನಿಖೆ ಆಗಬೇಕಾಗುತ್ತೆ. ಸೊ ನಮ್ಮ ಹಂತದಲ್ಲೇ ತನಿಖೆ ಆಗುವಂತದಕ್ಕೆ ನಾವೇ ತನಿಖೆಗೆ ಚಾಲನೆ ಕೊಡ್ತೇವೆ. DPRನಲ್ಲಿ ತನಿಖೆ ಆಗಬೇಕಾದ್ರೆ ನಾನು ಶಿಫಾರಸ್ ಮಾಡಿ ಕಳಿಸ್ಬೇಕು. ಸೊ ಅದರಲ್ಲಿ ಯಾವುದೇ ನಾವು ಮುಲಾಜಿಲ್ಲದೆ ಯಾವುದೇ ಒಂದು ನಮ್ಮ ಗಮನಕ್ಕೆ ಬೇಕಾದಷ್ಟು ನಡೀತದೆ, ಎಲ್ಲ ನಡೆದಿದ್ದು ತಪ್ಪುಗಳು ಎಲ್ಲಾನು ನಮ್ಮ ಗಮನಕ್ಕೆ ಬರೋಕ್ಕಾಗೋದಿಲ್ಲ, ಅಥವಾ ಎಲ್ಲ ಸಣ್ಣದು ದೊಡ್ಡದು ಎಲ್ಲಾನು ಕೂಡ ನಾವು ಪ್ರತಿಯೊಂದನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಗಮನಕ್ಕೆ ಯಾವ್ದು ಬರ್ತದೆ ಅದನ್ನಂತೂ ನಾವು ತಪ್ಪದೇ ತನಿಖಾ ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಅದರಲ್ಲಿ ನಾಲ್ಕಾರು ಅಧಿಕಾರಿಗಳದ್ದು ತನಿಖೆಗೆ ನಮಗೆ ಬಂದಿದೆ, ಅವುಗಳನ್ನು ನಾನು ತನಿಖೆಗೆ ಒಪ್ಪಿಸಿದ್ದೇನೆ.
ಹ್ಞೂ
ಕೆಲವನ್ನ DPRಗೆ ಶಿಫಾರಸ್ ಮಾಡಿದ್ದೇನೆ. ಅಂತಿಮವಾಗಿ ತನಿಖೆಯನ್ನು DPRನವರು ಮಾಡಬೇಕಾಗುತ್ತೆ.
ಸರ್, ಭ್ರಷ್ಟಾಚಾರದ ಆರೋಪ ಬಂದರೆ FIR ಹಿಂದೇಟ್ ಆಗ್ತಿದೆ ಅಂತ ವಿಚಾರ ಚರ್ಚೆ ಆಗ್ತದೆ.
ನೋಡಿ, ಕೆಲವು ಸರ್ಕಾರಿ ಅಧಿಕಾರಿಗಳ ಮೇಲೆ FIR ಮಾಡುವಂತಹದ್ದು ಕೆಲವು ಅನಿವಾರ್ಯ ಸಂದರ್ಭದಲ್ಲಿ ಮಾಡ್ತೇವೆ, ಇಲ್ಲ ಅಂತಲ್ಲ. ನಾನು ನಮ್ಮ ಇಲಾಖೆಯಲ್ಲೂ ಕೂಡ ಮಾಡಿದ್ದೇವೆ. ಬಟ್ FIR ಒಂದೇ ಕ್ರಮ ಅಲ್ಲ, ಮುಖ್ಯವಾಗಿ ಆಗ್ಬೇಕಾಗಿರೋದು ಅವ್ರ ಮೇಲೆ ತನಿಖೆ ಆಗ್ಬೇಕು. ಸೊ ಆ ತನಿಖೆ ಮಾಡಿ ತನಿಖೆಯಲ್ಲಿ ತಪ್ಪು ಬಂದ್ರೆ ತಪ್ಪು ವರದಿಯಲ್ಲಿ ಬಂದ ಆಧಾರದ ಮೇಲೆ ಶಿಸ್ತು ಕ್ರಮ ಆಗುತ್ತೆ. ಆ ತನಿಖೆಯಲ್ಲಿ ಅವರು ಇನ್ನೂ ಗಂಭೀರವಾದಂತಹ ತಪ್ಪು ಮಾಡಿದ್ದಾರೆ ಅಂದ್ರೆ ಅದ್ರ ಮೇಲೆ FIR ಕೂಡ ಆಗುತ್ತೆ. ಸೊ ಹಾಗಾಗಿ ಆ ತರ ಇದು ಒಂದೇ FIR ಮಾಡೋದು ಒಂದೇ ಮಾರ್ಗನೂ ಏನಲ್ಲ. ಪ್ರಾಥಮಿಕ ತನಿಖೆ ಇರುತ್ತೆ ಅಥವಾ ಅಂತಿಮ ತನಿಖೆ ಇರುತ್ತೆ. ಅದರಲ್ಲಿ ತಪ್ಪು ಕಂಡು ಬಂದ್ರೆ ಅವ್ರಿಗೆ ಶಿಸ್ತು ಕ್ರಮ ಆಗುತ್ತೆ. ತೀರಾ ತಪ್ಪು ಮಾಡಿದ್ರೆ ಏನಾದ್ರೂ ಅದರಲ್ಲಿ ಕಾಗ್ನಿಸಬಲ್ ಅಫೆನ್ಸ್ ಅಂತ ಕ್ರಿಮಿನಲ್ ಇಂಟೆಂಟ್ ಇದ್ರೆ ಆವಾಗ FIR ಆಗುತ್ತೆ, ಅದನ್ನ ಯಾರು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ.
ಸರ್, ನಿಮ್ಮ ಗಮನಕ್ಕೆ ಯಾವಾಗ ಬಂತು ಅಂತ ಸರ್ ಶಿಫಾರಸು ಮಾಡಿ?
ಸೊ ನೋಡಿ, ನನ್ನ ಗಮನಕ್ಕೆ ಇಂಥದ್ದು ದಿನ ಬರ್ತಾ ಇರ್ತವೆ.
ಹ್ಞೂ
ಒಬ್ಬರ ಬಗ್ಗೆ ನಾನಿಲ್ಲಿ ಮಾತಾಡೋಕ್ ಹೋಗೋದಿಲ್ಲ. ನಾನು ಮಂತ್ರಿಯಾಗಿ ಯಾರ್ದು ಒಬ್ಬರದ್ದು ಅಧಿಕಾರಿದು ಹೆಸರು ಹಿಡಿದು ನಾನು ಮಾತಾಡೋದಿಲ್ಲ. ಇವರಿರ್ಲಿ ಅವರಿರ್ಲಿ ಮತ್ತೊಬ್ಬರಿರ್ಲಿ, ಯಾರದೇ ಆಗ್ಲಿ ನನಗೆ ಡೈಲಿ ಬರುತ್ತೆ ಒಂದಲ್ಲ ಒಂದು.
ಹ್ಞೂ ಹ್ಞೂ
ನಿಮಗೆ ಒಬ್ಬರದು ಕಾಣ್ಬೋದು, ಆದ್ರೆ ನನಗೆ ಇಡೀ ಇಲಾಖೆಯನ್ನ ನಡೆಸುವಾಗ ಅಂಥವರದ್ದು ನಾಲ್ಕಾರು ಜನಗಳದ್ದು ನನಗೆ ತಪ್ಪು ಮಾಡಿರುವ ಬಗ್ಗೆ ವರದಿ ಬರ್ತದೆ. ಎಲ್ಲವನ್ನು ಕೂಡ ನಾನು ಇಮಿಡಿಯೇಟ್ಲಿ ಡಿಸಿಷನ್ ತಗೊಳ್ತೇನೆ. ನನಗೆ ಬಂದ ಕೂಡಲೇ ಡಿಸಿಷನ್ ತಗೊಳ್ತೇನೆ. ಕೆಲವು ಅಧಿಕಾರಿಗಳು ತುಂಬಾ ಸಾರ್ವಜನಿಕರಿಂದ ದೂರ ಬಂದಾಗ ನಾನೇ ಅಂತ ಸಂದರ್ಭದಲ್ಲಿ ನಮ್ಮ ಬೇರೆ ಹಿರಿಯ ಅಧಿಕಾರಿಗಳಿಗೆ ಹೇಳಿ ಅವ್ರೇನು ತಪ್ಪು ಮಾಡಿದಾರ ನೋಡಿ ಅಂತ ಪತ್ತೆ ಮಾಡಿ ಅವ್ರೇನಾದ್ರೂ ಅವರು, ಯಾಕಂದ್ರೆ ಸಾರ್ವಜನಿಕರಿಂದ ನಾವು ನಮಗೆ ದೂರ ಬಂದಾಗ ನಾವು ಇತರೆ ಅಧಿಕಾರಿಗಳಿಗೆ ಹೇಳಿ, ನನಗೆ ಸಾರ್ವಜನಿಕರಿಂದ ದೂರು ಬಂದಿದೆ, ಅವರ ಅಧಿಕಾರಿಯ ನಡವಳಿಕೆ ಸರಿ ಇದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿ ನನಗೆ ವರದಿ ಕೊಡಿ ಅಂತ ವರದಿ ತರಿಸ್ಕೊಂಡು ಕೂಡ ಕೆಲವು ಪ್ರಕರಣದಲ್ಲಿ ನಾವು ಮಾಡಿದ್ದೇವೆ, ಅಂಥದ್ದು ಕೂಡ ಇದೆ. ಸೊ ಹಾಗಾಗಿ ಕೆಲವು ನಾನು ಎನ್ಕ್ವೈರಿ ಇನಿಷಿಯೇಟ್ ಮಾಡಿಸಿದ್ದೇನೆ, ಇನ್ ಕೆಲವು ತಾನೇ ತಾನಾಗಿ ಬರ್ತವೆ. ಸೊ ಆ ಥರ ಇದು ಡೇ ಟು ಡೇ ನಮ್ಮಲ್ಲಿ ಇದ್ದೇ ಇರುತ್ತೆ. ಬಟ್ ನಾನು ಇಷ್ಟೇ ಹೇಳಬಲ್ಲೆ, ಯಾರೇ ಇರಲಿ ನಾವು ಮುಲಾಜಿಲ್ಲದೆ. ಬಟ್ ಹಾಗಂತೇಳಿ ಅದೇ ಕೆಲಸಕ್ಕೆ ನಾವಿಲ್ಲಿ ಕೂತಿಲ್ಲ.
ಎಸ್.
ನಾವಿರೋದು ಸಾರ್ವಜನಿಕರ ಕೆಲಸ ಮಾಡೋಕ್ಕೆ. ಯಾರ್ದು ನಾನು ಬರೀ ತಪ್ಪು ಹುಡ್ಕೋದು ಒಂದೇ ಕೆಲಸ ಮಾಡಿದರೆ ಸಾರ್ವಜನಿಕರ ಕೆಲಸ ಆಗೋದಿಲ್ಲ.
ಸರಿ.
ಸೊ ಹಾಗಂತೇಳಿ ತಪ್ಪು ಮಾಡಿದ್ದು ನನ್ನ ಗಮನಕ್ಕೆ ಬಂದರೆ ನಾನು ಸುಮ್ಮನೆನೂ ಇರೋದಿಲ್ಲ.
ಸರ್, ಈಗ ಬನಶಂಕರಿ ಸಬ್ ರಿಜಿಸ್ಟರ್ ಒಂದು ಕೇಸ್ ಒಂದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.